ಮನೆಗುಟ್ಟಿರೋದ್ರಿಂದ ಮೇಕೆ ಪರ್ಪೋಸ್ ಇಂದ ಮೇಕೆ ಮನೆಗುಟ್ಟವು ಎಷ್ಟು ಮಾರಿದ್ರು ಲಾಭದಾಯಕನೇ.
ಹಾ.
5 ಲಕ್ಷನೂ ಆಗ್ಬೋದು, 6 ಲಕ್ಷನೂ ಆಗ್ಬೋದು. 1 ಕೆಜಿ, 2 ಕೆಜಿ, 3 ಕೆಜಿ ಬಿಸ್ಕೆಟ್ ಗಿಸ್ಕೆಟ್ ತಗೊಂಬರೋದು, ಅವಕ್ಕೆಲ್ಲ ರೂಢಿ ಮಾಡಿ ಕೊಡೋದು, ಅವನ್ನೆಲ್ಲ ರೂಢಿ ಮಾಡ್ಕೊಂಡ್ಬಿಟ್ಟಿದೀನಿ.
ರೂಢಿ ಆಗ್ಬಿಟ್ಟಿದ್ದಾವೆ.
ಅವಿಂದ ಎತ್ತು ಹೋಗಲ್ಲ. ಇದರಲ್ಲಿ ಲಾಭದಾಯಕ ಜಾಸ್ತಿ, ಅದರಲ್ಲಿ ಲಾಭದಾಯಕ ಜಾಸ್ತಿ ಅಂತ ಹೇಳಿ ಅದನ್ನ ಲೈಕ್ ಮಾಡೋಂಥ ಜನ ಜಾಸ್ತಿ ಇದೆ.
ಹ್ಮ್. Okay sir.
ಯಾರು ಬ್ರೀಡಿಂಗ್ ಪರ್ಪಸ್ಗೆ ಜಾಸ್ತಿ ಒತ್ತು ಕೊಡಲ್ಲ. 4-5 ಲಕ್ಷ ರೂಪಾಯಿ ಕಾಸು ಇದ್ರಾಗ ಸ್ವಂತ ಒಂದು ಎಕರೆ ಅಡಿಕೆ ತೋಟದಲ್ಲಿ ಬರುವಷ್ಟು ಲಾಭದಾಯಕವಾಗಿ ಸ್ವಂತ ಮೇಕೆ ಇರೋದ್ರಿಂದ ಬರ್ತಾ ಇದೆ.
ಹ್ಮ್ ಹ್ಮ್.
ಇನ್ನ ಪಕ್ಕದಲ್ಲಿ ಪಕ್ಕದ ಶೆಡ್ ಇದೆ, ಅಲ್ಲಿ ಹೆಣ್ಣು ಮೇಕೆಗಳು ನನ್ನ ಹತ್ರ ಒಂದು 60-70 ಮೇಕೆಗಳಿದಾವೆ.
Okay sir. Okay sir.
ಒಂದು ಅದರಲ್ಲಿ ಒಂದು 15-16 ಮೇಕೆ ಓತಗಳಿದ್ದಾವೆ, ಸಣ್ಣ ಮರಿಗಳು, ಹೆಣ್ಣು ಮರಿಗಳಿದ್ದಾವೆ.
ಸರಿ ಸರ್,
ಪಕ್ಕದಲ್ಲಿ ಒಂದು 50, 60, 70 ಹೆಣ್ಣು ಮೇಕೆಗಳು.
ಅಲ್ಲೇ ಹೋಗೋಣ ಸರ್.
ಹಾ, ಹೋಗೋಣ ಸರ್, ಬನ್ನಿ, ಅಲ್ಲೂ ಹೋಗೋಣ.
Okay sir. ಸರ್, ಇದೆಲ್ಲ ನಿಮ್ಮ ಬ್ರೀಡಿಂಗ್ ಮೇಕೆಗಳ ಸರ್?
ಬ್ರೀಡಿಂಗ್ ಮೇಕೆಗಳು ಸರ್, ಇದು ಒಂದು 60-70 ಇದೆ ಇದು.
Okay sir.
ಎಲ್ಲ ಅಲ್ಲಿಂದ ಮೇಕೆ ಓತಗಳು ತೋರಿಸುದಲ್ಲ ನೋಡಿ, ಅವೆಲ್ಲ ಓತಗಳಿದ್ದಾವೆ.
ಹಾಂ ಹಾಂ.
ಈಗ ಹುಟ್ಟಿರೋ ಮರಿಗಳೆಲ್ಲ ಓತಗಳು ಇದ್ರಾಗ ಹೆಣ್ಣು ಮೇಕೆ ಎಲ್ಲ ಬ್ರೀಡಿಂಗ್ ಮರಿಗಳಿವು.
Okay sir.
ಬ್ರೀಡಿಂಗ್ ಪರ್ಪಸ್ ಇಂದ ನಾನು ಓನಾಗೆ ನಮ್ಮ ಮನೆಗೆ ಹುಟ್ಟಿದ್ದವು, ಕೆಲವು ತಂದಿದ್ದವು, ಅದರಲ್ಲಿ ಹುಟ್ಟುತ್ತವೆ ಎಲ್ಲ ಮಡಗಿದ್ದೀನಿ ಮನೆಯಲ್ಲಿ.
ಹ್ಮ್. ಸರ್, ಇದು ಮರಿ ನಿಮ್ಮ ಮನೇಲಿ ಮುಂಚೆಯಿಂದಾನೇ ಇದಾವ?
ಹೌದು ಸರ್, ಹೌದು ಹೌದು.
ಎಲ್ಲೂ ತಗೊಂಬಂದಿರೋದೇನಿಲ್ಲ ಸರ್?
ಇಲ್ಲ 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 ಇಲ್ಲ.
Okay sir. ಓತಗಳೆಲ್ಲ ಎಷ್ಟಿದಾವೆ ಸರ್ ನಿಮ್ಮದು?
ಈಗ ಇದ್ರಾಗ ಓತಗಳು ಒಂದು 15-20 ಓತಗಳು ಮರಿಗಳು ಹಾಕಿರೋವೆ.
ಹ್ಞೂ ಹ್ಞೂ.
ಇವು ದೊಡ್ಡವು ಚಿಕ್ಕವು ಎಲ್ಲ ಓತಗಳಿದ್ದಾವೆ.
ಬ್ರೀಡಿಂಗ್ ಮಾತ್ರ ಎಷ್ಟು ಇಟ್ಕೊಂಡಿದ್ದೀರಾ ಸರ್? ಬ್ರೀಡಿಂಗ್ ಓತ ಎರಡು ಓತ ಇಟ್ಕೊಂಡಿದ್ದೀರಾ
ಬ್ರೀಡಿಂಗ್ 2 ಓತನ ಇಟ್ಕೊಂಡಿದ್ದೀನಿ. ಅದು ಇನ್ ಬ್ರೀಡಿಂಗ್ ಆಗ್ಬಾರ್ದು ಅಂತ ನಾನು ಓತಗಳನ್ನ ಒಂದ್ ಸಾರಿ ಇಲ್ಲ 2 ಸಾರಿ ಬದಲಾಯಿಸ್ಬಿಡ್ತೀನಿ.
ಸರ್. ಮತ್ತೆ ಇಷ್ಟೊಂದು ಮರಿ ಹೇಗೆ ಮಾಡ್ಕೊಂಡ್ರೆ ಸರ್ ನೀವು? <laughs>
ನಾನು ಬಂದು ಒಂದು 10 ಮೇಕೆ ಹೆಣ್ಣು ಮೇಕೆ ಇದ್ವಲ್ಲ, ಹಸುಗಳಿದ್ವಲ್ಲ, ಅವಾಗ ಒಂದು 10 ಮೇಕೆ ತಂದಿದ್ದೆ.
ಹಾಂ,
ಅದರಿಂದ ನಾನು ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಮಾಡಿದ್ದೀನಿ ಸರ್.
ಪ್ರತಿಯೊಂದು ನಾಟಿ ಮೇಕೆನೆ.
ಹೌದು, ನಾಟಿ ಮೇಕೆ, ಎಲ್ಲ ನಾಟಿ ಮೇಕೆಗಳು.
Okay sir. Sir, ಮತ್ತೆ ಕೆಲವರು ಹೇಳ್ತಾರೆ, ತುಂಬಾ ಜನ ಹೇಳ್ತಾರೆ ಸರ್, ಕೆಲವರಲ್ಲ ತುಂಬಾ ಜನ ಹೇಳ್ತಾರೆ, ಮೇಕೆಗಳನ್ನ ಈ ತರ ಸ್ಟಾಲ್ ಫೀಡಿಂಗ್ ಅಂದ್ರೆ ಈ ತರ ಅಟ್ಟಣಿಗೆ ಮಾಡಿ ಸಾಕಿದಾಗ ಹೆಚ್ಚು ತೂಕ ಬರಲ್ಲ ಅಂತ ಹೇಳ್ತಾರೆ, ಅದು ನಿಜಾನಾ ಏನ್ ಸರ್?
ಹಾ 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 ಹಾ, ನೆಲದಲ್ಲಿ ನೆಲದಲ್ಲಿ. ಹಾ, ಈಗ ಸರ್ ಅಲ್ಲಿ ನೋಡಿದ್ರಲ್ಲ ನೀವು ಮೇಕೆ ಓತಗಳು ಎಲ್ಲ ಅಟ್ಟಣಿಗೆ ಮೇಲಲ್ವಾ ಇರೋದು?
ಹ್ಮ್. ಸೊ ಇವ್ ಯಾವ ಆಚೆನೆ ಬಿಡಲ್ಲ.
ಇಲ್ಲ, ಈಗ ರಾಗಿ ಹುಲ್ಲೆ ಇಲ್ಲ
ಓಕೆ ಸರ್. ಮತ್ತೆ ಮೇವು ಕೂಡ ರಾಗಿ ಹುಲ್ಲೆ ಹಾಕ್ತಾರೆ, ಹಸಿ ಹುಲ್ಲು ಎಲ್ಲ ಏನು ಈ ಅಗಸೆ ಸೊಪ್ಪು ಆ ಥರದ್ದೆಲ್ಲ ಏನಿಲ್ಲ.
ಇಲ್ಲ ಸರ್, ಇಲ್ಲ ಸರ್. ನಮ್ಮ ರಾಗಿ ಹುಲ್ಲಿಗೆ ಹೊಂದಿಸಿದೀವಿ, ರಾಗಿ ಹುಲ್ಲಿಗೆ ಹಾಕ್ತಿವಿ ಇವಕ್ಕೂ.
ಹಾ ಸರ್, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ಸರ್, ಬರೀ ರಾಗಿ ಹುಲ್ಲಲ್ಲಿ ಮೇಕೆ ಎಲ್ಲ ಎಷ್ಟು ಚೆನ್ನಾಗಿರೋದು.
ಹೌದು, ಈಗ ನಿಮ್ ಮುಂದೆ ಅಲ್ಲಿ ನೋಡಿದ್ರೆ ರಾಗಿ ಹುಲ್ಲು ಹಾಕ್ತೀನಿ ನೋಡ್ರಿ, ತಿಂತವೆ ಇಲ್ವಾ ಅಂತ ನೋಡಿ ಅಂತ ಒಂದ್ಸಾರಿ ನಡೀರಿ, ತೋರಿಸ್ತೀನಿ ಅದು ಯಾವ ರೀತಿ ತಿಂತವೆ ಅಂತ.
ಹಾ
ಇವಕ್ಕೂ ಅಷ್ಟೇ ರಾಗಿ ಹುಲ್ಲು ಹಾಕ್ಬಿಟ್ರೆ ಏನ್ ತಲೆ ಕೆಡಿಸ್ಕೊಂಬೇಡ್ರಿ.
ಹಾ. ಹ್ಮ್. ಸರ್, ಮತ್ತೆ ಇವನ್ನ ನೀವು ಹೇಗೆ ಸೇಲ್ ಮಾಡೋದು ಹೇಗೆ, ಯಾವ ರೀತಿ?
ಇವು ಸಾಮಾನ್ಯ ಸರ್, ನಾನು ಮನೆಗೂ ಹುಟ್ಟಿದವು ಹೆಣ್ಮೇಕೆಗಳನ್ನ ಸೇಲ್ ಮಾಡೋದು ಕಮ್ಮಿ ಸರ್.
ಪ್ರತಿಯೊಂದು ಹೆಣ್ಮೇಕೆನೂ ಇಟ್ಕೋತೀರಾ ಸರ್?
ಯಾರನ್ನ ಬಂದು ಹಿಂಗೆ ಕಸ್ಟಮರ್ಗಳು ನಮ್ಮ ಫ್ರೆಂಡ್ ಸರ್ಕಲ್ ಕೇಳಿದ್ರೆ ಅವಾಗ ಕೊಡ್ತೀನಿ.
ಹಾ, ಸರಿ ಸರ್.
ಕೊಟ್ರು ನೋಡಿ, ಈಗ ನೋಡಿ, ಇಲ್ಲಿ ನೋಡಿ ನೋಡಿ, ಏನ್ ತಿನ್ನಲ್ಲ ಏನ್ ತಿಂತವೆ ಅಂತ ನೋಡಿ ಅಲ್ಲೇ. ಬಾ ಬಾ ಬಾ.
ಇನ್ನೊಂದು 5-10 ನಿಮಿಷ ಇರ್ರಿ, ಎಲ್ಲ ಖಾಲಿ ಮಾಡುತ್ತೆ ರಾಗಿ ಹುಲ್ಲು.
ಹ್ಮ್. ಸೊ ಫೀಡು ಕೂಡ ಇದಕ್ಕೆ ಅದೇನೇ ಕೊಡ್ತೀರಾ ಸರ್, ಜೋಳ ಮತ್ತೆ ಹಿಂಡಿ ಬೂಸ?
ಹೌದು ಹೌದು ಸರ್, ಎಲ್ಲಕ್ಕೂ ಒಂದ್ ರೀತಿ ಕೊಟ್ಟೆ ಕೊಡ್ತೀನಲ್ಲ.
ಹಾ ಹಾ
ರಾಗಿ ಹುಲ್ಲು ಬಿಟ್ರೆ ನಾನೇನ್ ಬೇರೆ ಏನು ಮಾಡಲ್ಲ.
ಹಾ.
ಮೇಕೆಗಳು ಏನೇನು ಕೆಟ್ಟಿದ್ದಾವ?
ಇಲ್ಲ ಇಲ್ಲ ಸರ್, ತುಂಬಾ ಚೆನ್ನಾಗಿದ್ದಾವೆ ಸರ್.
ಹ್ಮ್
ಸರ್ ಮತ್ತೆ ಇವಾಗ ಎಲ್ಲರೂ ಬೇರೆ ಬೇರೆ ಹೊರಗಡೆ ರಾಜ್ಯಗಳಿಂದ ದೊಡ್ಡ ದೊಡ್ಡ ತಳಿಗಳನ್ನ ತಗೊಂಬರ್ತಾರೆ, ನೀವೇನು ಆ ರೀತಿ ಮಾಡ್ಲಿಲ್ವಾ?
ಹ್ಮ್ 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 ಇಲ್ಲ ಸರ್, ನಾನು ಮಾಡಿಲ್ಲ.
ಹಾ.
ಇಲ್ಲಿ ಇದರಲ್ಲಿ ನಮಗೆ ಒಳ್ಳೆ ನೆಮ್ಮದಿ ಇದೆ.
ಓಕೆ.
ನಮ್ಮಲ್ಲಿ ಒಂದ್ ಗಂಟೆ ಇರ್ತವೆ, ಹಂಗಾಗಿ ಇದರಲ್ಲಿ ನಮ್ಗೆ ಅನುಕೂಲ ಇರೋದ್ರಿಂದ ನಾನು ಬೇರೆ ಕಡೆಯಿಂದ ಯಾವುದೋ ತರ ಕೆಲಸ ಮಾಡಿಲ್ಲ ಸರ್.
ಹ್ಮ್
ನೋಡಿ, ನೀವು ರಾಗಿ ಹುಲ್ಲು ತಿಂತವೆ ಅಂತೀರಲ್ಲ, ನೋಡಿ ಒಂದ್ಸಾರಿ
ಹ್ಮ್. ಸೊ ಈಗ ದೊಡ್ಡ ಇಲ್ಲಿ ಬ್ರೀಡಿಂಗ್ಗೆ ದೊಡ್ಡ ಮೇಕೆಗಳು ಎಷ್ಟಿದೆ ಸರ್, ಹೆಣ್ಮೇಕೆ?
ಹೆಣ್ಮೇಕೆ ಬಂದು ನೋಡಿ ಸರ್, ಇದರಲ್ಲಿ ಒಂದು 15-20 ಇರ್ಬೇಕು ನೋಡಿ ಸರ್ ಎಲ್ಲ ಹೆಣ್ಮೇಕೆಗಳು.
ಪ್ರತಿ ವರ್ಷಕ್ಕೆ 2 ಮರಿಗಳು ಕೊಡುತ್ತಾ ಏನ್ ಸರ್ ಇದು?
ಸರ್ 4 ಮರಿ ಕೊಡ್ತೇವೆ ಒಂದು ವರ್ಷಕ್ಕೆ.
ವರ್ಷಕ್ಕಲ್ಲ ಅಂದ್ರೆ 6 ತಿಂಗಳಿಗೆ ಒಂದು ಬ್ಯಾಚ್ ಸರ್, ಒಂದು ಮರಿ ಒಂದು.
ಹೌದು, 6 ತಿಂಗಳಿಗೆ ಒಂದ್ಸರಿ ಕೊಡ್ತದೆ.
ಹಾ ಹಾ ಓಕೆ ಸರ್.
ನೋಡಿ, ರಾಗಿ ಹುಲ್ಲು ಏನ್ ತಿನ್ನಲ್ಲ ಅಂತಾರಲ್ಲ, ನೋಡ್ರಿ ರಾಗಿ ಹುಲ್ಲು ಹೆಂಗ್ ತಿಂತಾವೆ ಅಂತ ನೋಡಿ. ಇನ್ನೊಂದ್ ಸೆಕೆಂಡ್ ಅಷ್ಟೇ.
ಸರ್ ಸರ್ ಇವು ಬರೋ ವಾತಾವರಣ ಮಾತ್ರ ನೀವು ಮಾರ್ಕೋತೀರಾ?
ಹೌದು ಸರ್, ಬರೋ ವಾತಗಳು ಮಾತ್ರ ಮಾರ್ಗಂತೀನಿ, ಹೆಣ್ಮೇಕೆಗಳನ್ನೆಲ್ಲ ಹಂಗೆ ಮಾಡ್ತೀನಿ
ಹಾ. ಓತ ನೀವು ಎಷ್ಟು ವರ್ಷ ಸಾಕ್ಬೇಕಾಗುತ್ತೆ ಸರ್ ಒಂದು ಮಾರೋ?
ಸರ್. ಒಂದ್ ವರ್ಷ ಮನೆ ಗುಡ್ದ ಒಂದ್ ವರ್ಷ ಸಾಕೇ ಸಾಕ್ಬೇಕಾಗುತ್ತೆ.
ಓಕೆ.
ಒಂದ್ ವರ್ಷದ ಒಳಗಡೆ ಏನಂತ ಅದ್ರ ಮುಂಚೆ ಕೊಟ್ರೆ ಲಾಭದಾಯಕ ಇರ್ತದೆ ಅಂತಾರೆ.
ಹ್ಮ್.
ನಾವು ಒಂದು ಅದು ಫುಲ್ ಇಲ್ಲಿ ಫುಲ್ ಓಕೆ ಆಗೋವರೆಗೂ, ಚೆನ್ನಾಗಿ ಬರೋವರೆಗೂ, ಕುಯ್ಲಿಕ್ಕೆ ಬರೋವರೆಗೂ, ಒಂದು 30 ಕೆಜಿ ಬರೋವರೆಗೂ, 35 ಕೆಜಿ ಬರೋವರೆಗೂ ನಾನು ಕೊಡಲ್ಲ.
ಹಾ. Okay sir.
ಆ ರೀತಿ ಇರೋದ್ರಿಂದ
ಸೊ ಹಾಗಾದ್ರೆ ನೀವು ಮೊದಲಿಗೆ ಮೇಕೆನೆ ಶುರು ಮಾಡಿದ್ದ ಸರ್, ಕುರಿ ಶುರು ಮಾಡಿದ್ದ?
ಇಲ್ಲ ಸರ್, ಎರಡು ಮಿಕ್ಸಿಂಗ್ ತೆಗೆದಿಲ್ಲ.
ಓಕೆ.
ಮಿಕ್ಸಿಂಗ್ ಇದ್ದಿದ್ರಿಂದ ನಾನು ಎರಡನ್ನೂ ಒಂದೇ ಸರಿ ಮಾಡಿದ್ದೆ.
ಹಾ, ಜೊತೆಲೆ ಶುರು ಮಾಡಿದ್ರಿ.
ಹಾ ಹಾ
ಒಂದು ಮೇಕೆ ಒಂದು ವರ್ಷ ಸಾಕಿದ್ರೆ ಒಂದು ವಾತ ಎಷ್ಟು ರೇಟ್ ಕೊಡ್ತೀರಾ ನೀವು?
ಹಾ ಹಾ ಸರ್, 20,000ಕ್ಕೆ ನಾವು ಏನ್ ಮೇಂಟೈನ್ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡು.
ಹ್ಮ್ ಹ್ಮ್
ನೀವು ಒಂದ್ ವರ್ಷ ಮಾಡ್ಕೊಂಡಿದ್ರು ಮೇಂಟೈನ್ ಮಾಡೋದು ಕಮ್ಮಿ ಮಾಡಿದ್ರೆ ಲಾಭದಾಯಕ ಕಮ್ಮಿನೇ ಕಾಣೋದು.
ಹ್ಮ್. ಓಕೆ.
ಒಳ್ಳೆ ಮೇಂಟೆನೆನ್ಸಿಂಗ್ ಮಾಡಿದ್ರೆ ಅದರಲ್ಲಿ ಏನ್ ತೊಂದರೆ ಇಲ್ಲ, ಲಾಭ ಆಗುತ್ತೆ.
ಹ್ಮ್. ಈ ಇಷ್ಟರಲ್ಲಿ ಓತಗಳು ಎಷ್ಟು ವರ್ಷಕ್ಕೆ ಎಷ್ಟು ಮಾರ್ಬೋದು ನೀವು?
ಅವು ಓತಗಳು ಎಷ್ಟು ಹುಟ್ಟುತ್ತವೆ ಅದ್ರ ಮೇಲೆ ಡಿಪೆಂಡ್ ಸರ್.
ಹ್ಮ್.
ಇಷ್ಟೇ ಅಂತ ಹೇಳಕ್ ಬರಲ್ಲ.
ಸೊ ಇವಾಗ ವರ್ಷದಲ್ಲಿ 4 ಮರಿ ಅಂದ್ರೆ ಅಟ್ಲೀಸ್ಟ್ ಅದ್ರಲ್ಲಿ ಒಂದ್ ಮರಿ 2 ಮರಿ ಆದ್ರೂ ಓತ ಬರುತ್ತಲ್ಲ?
ಹಾಕತ್ತೆ ಹಾಕತ್ತೆ, ಆಗೋ ಹಂಗ ಹಾಕಿ ಹಾಕೋತೆ.
ಹಾ.
ಹಾಕಿದಾಗ ಅವು ಬೆಳವಣಿಗೆ ಮಾಡ್ಬೇಕಲ್ವಾ, ಬೆಳವಣಿಗೆ ಆಗ್ಬೇಕಲ್ವಾ, ಹಾಗೆ ಅದರಿಂದ ಬರ್ತವೆ.
ಹ್ಮ್
ಈಗೆಲ್ಲ ಮರಿಗಳು ಹಾಕಿದಾವೆ, ಎಲ್ಲ ಮರಿಗಳಿದ್ದಾವೆ.
ಹ್ಮ್. Okay sir.
ಹಂಗಾಗಿ
ಇವೆಲ್ಲ ದೊಡ್ಡದಾದ್ರೆ ಒಂದೇ ಒಂದ್ ಲಾಟ್ ಬರುತ್ತೆ ಅದು.
ಒಂದ್ ಲಾಟು ಅಲ್ಲಿ ಹಾಕಿದೀನಿ ನೋಡಿ ಸ್ವಾಮಿ, 40 ಮೇಕೆ.
ಹೌದೌದು. ಹಾ.
ಹಂಗ ಲಾಟು ನಾವು ಓತಗಳನ್ನ ಮರಿಗಳನ್ನ ಯಾರು ಕೊಡಲ್ಲ, ಅವು ಕಟ್ಟಿ.
ಹ್ಮ್ ಹ್ಮ್. ದೊಡ್ಡದ್ ಮಾಡೇ ಕೊಡ್ತೀರಾ ನೀವು, ಸಣ್ಣದ್ರಲ್ಲೇ ಮಾರಲ್ಲ.
ಹೌದು ಸರ್, ಕೊಡಲ್ಲ.
ಹಾ.
ದೊಡ್ಡದ್ ಮಾರಿ ಮಾರೋದ್ರಿಂದ ಒಂದ್ ವರ್ಷ ಆದ್ರೂ ಸಾಕು ಮಾರೋದ್ರಿಂದ ಲಾಭ ಇರುತ್ತೆ.
ಏನ್ ತೊಂದರೆ ಇರಲ್ಲ, ಮನೆಗೆ ಹುಟ್ಟಿರೋದ್ವಲ್ಲ, ಅವಕ್ಕೆ ಯಾವ್ದು ಬಂಡವಾಳ ಹಾಕಿರಲ್ವಲ್ಲ.
ಹೌದು ಹೌದು. ಹ್ಮ್ ಹ್ಮ್.
ಹಂಗ ಇದೊಂದು 40 ಇದೆ.
ಇದೆಲ್ಲ ವಾತಗಳ ಸರ್?
ಎಲ್ಲ ಓತಗಳು ಸರ್ ಇವು.
ಓಕೆ.
ಇವೊಂದು 40 ಇದೆ.
ಹಾ.
ಎಲ್ಲ ಬೀಜ ಹೊಡೆಸಿ ಒಂದು 4ರಿಂದ 5 ತಿಂಗಳು ಮೇಲ್ಪಟ್ಟಾಗಿದೆ.
ಹ್ಮ್.
ಬೀಜ ಹೊಡೆಸಿ ಎಲ್ಲ ಈಗ ಕಟಿಂಗಿಗೆ ಬಂದಿದೆ.
ಹಾ.
ಈ ಒಂದು 40 ಇದೆ ಮೇಕೆ ವಾತಗಳು. ಅದರಲ್ಲಿ ಜಾಸ್ತಿ ಆಗಿರೋದ್ರಿಂದ ಒಂದು 10 ಕುರಿ ವಾತಗಳನ್ನ ಮೇಕೆ ಜೊತೆಗಳ ಮಿಕ್ಸಿಂಗ್ ಬಿಟ್ಟಿದ್ದೀನಿ.
ಸರಿ ಸರಿ ಸರ್. ಆ ಥರ ಮಿಕ್ಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್?
ಜಾಗ ಸ್ವಲ್ಪ ಏನು ತೊಂದರೆ ಆಗಲ್ಲ ಸರ್.
ಹಾ ಹಾ.
ಮಾಡಿದ್ದೀನಿ, ಫಸ್ಟಿಂದನೂ ಮಾಡಿದ್ದೀನಲ್ವಾ, ಹಂಗಾಗಿ ಏನು ತೊಂದರೆ ಬಂದಿಲ್ಲ.
ಹ್ಮ್.
ಹಾಗಾಗಿ ನಾನು ಅದರಲ್ಲೇ ಬಿಟ್ಕೊಂಡಿದ್ದೀನಿ
ಈ ಓತಗಳೆಲ್ಲ ಎಷ್ಟು ಕೆಜಿ ಬರ್ಬೋದು ಸರ್ ಇದೆಲ್ಲ?
ಸರ್. ಇವಾಗ 40ರಿಂದ 50 ಕೆಜಿ ಇವೆ ನೋಡಿ.
ಹಾ.
ಅದು ಈ ಮೇಕೆ ವಾತ ಬಂದು 63 ಕೆಜಿ ಇದೆ ಸರ್. ಇದು ಎರಡಲ್ಲೂ ಇದು
ಓಕೆ ಸರ್. ಹಾ.
63 ಕೆಜಿ ಇದೆ.
ಪ್ರತಿಯೊಂದು ನಾಟಿನೇ ಸರ್?
ಎಲ್ಲ ನಾಟಿದೆ ಸರ್.
ಹಾಂ ಸರ್.
ನೋಡಿ, ಇಲ್ಲ ಎಲ್ಲ ನೋಡಿ.
ಇಲ್ಲ ಸರ್, ನಾನು ತುಂಬ ವೆಯ್ಟ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್, ಚೆನ್ನಾಗಿದ್ದಾವೆ.
ಹೌದು ಸರ್, ಚೆನ್ನಾಗಿ ಮೇಯಿಸ್ತೀನಿ ಅಲ್ವಾ?
Okay sir.
ಹೌದು ಇರ್ತವೆ.
ಸರ್, ಮತ್ತೆ ಈ ಬ್ರೀಡಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಈ ಹೆಣ್ಣು ಮೇಕೆಗಳಿಗೆ ಏನಾದರೂ ಸಪ್ರೇಟಾಗಿ ತಿಂಡಿ ಕೊಡ್ತೀರಾ?
ಹ್ಮ್ ಹ್ಮ್
ಯಾಕೆಂದ್ರೆ ಅದು ಗರ್ಭ ಎಲ್ಲ ಆಗಬೇಕು.
ಇಲ್ಲ ಸರ್, ಮಾಮೂಲಿ ಬೆಳಿಗ್ಗೆ ಎದ್ದು ನಾವು ತಿಂಡಿ ಕೊಡ್ತೀವಲ್ವಾ, ಅದರಿಂದ ಅವಕ್ಕೆ ಒಂದೇ ಸರಿ ನಾನು ತಿಂಡಿ ಕೊಡೋದ್ರಿಂದ ಏನು ತೊಂದರೆ ಆಗಲ್ಲ.
ಹಾ ಹಾ. ಪ್ರತಿ ಒಂದು ಹೆಣ್ಮೇಕೆ ಅದು ಪ್ರೆಗ್ನೆಂಟ್ ಇದ್ದಾಗ ಕೂಡ ಮತ್ತೆ ಆಮೇಲೆ ಕೂಡ ಎಲ್ಲಾ ಟೈಮಲ್ಲೂ ರಾಗಿ ಹುಲ್ಲೇ ಕೊಡ್ತೀರಾ?
ಯಾವಾಗೂ ನಾನು ಕಂಟಿ ರಾಗಿ ಹುಲ್ಲೇ ಕೊಡೋದು.
Okay sir.
ರಾಗಿ ಹುಲ್ಲು ಬಿಟ್ಟು ಬೇರೆ ನಾನು ಏನು ಕೊಡೋದೇ ಇಲ್ಲ.
Okay sir.
ನೋಡಿ, ರಾಗಿ ಓಮೆ ಇದೆ, ರಾಗಿ ಹುಲ್ಲಿದೆ.
ಹಾ.
ಮೇಕೆಗಳು ಯಾವನ ಕೆಟ್ಟಿದ್ದೇವಾ?
ಇಲ್ಲ ಇಲ್ಲ ಸರ್, ನಿಜ ಚೆನ್ನಾಗಿದೆ ಸರ್.
ಎಲ್ಲ ನೀಟಾಗಿದೆಯಾ?
ಆಶ್ಚರ್ಯ ಆಗುತ್ತೆ ಸರ್, ಬರೀ ರಾಗಿ ಹುಲ್ಲಿಂದ ಪ್ರೆಗ್ನೆಂಟ್ ಬ್ರೀಡಿಂಗು ಕೂಡ ಮಾಡ್ಬೋದು ಅಂತ ಆಶ್ಚರ್ಯ ಆಗ್ತಿದೆ ಸರ್.
ನೋಡಿ, ಅಲ್ಲಿ ನೋಡಿ, ನೋಡಿ ಈಗ ನಿಮ್ಮ ಮುಂದೆ ನೋಡಿ,
ಸೊ ಈ ರಾಗಿ ಹುಲ್ಲು ಇದ್ರಲ್ಲಿ ಬರೋ ಮರಿಗಳು ಕೂಡ ಅದೇ ರೂಢಿ ಆಗ್ಬಿಡ್ತವೆ.
ನೋಡಿ ಸರ್, ಅಲ್ಲೇ ನೋಡಿ ಅಲ್ಲಿ.
ಮೊದ್ಲಿಂದಾನು ಬರೀ ರಾಗಿ ಹುಲ್ಲು ತಿನ್ನಕ್ಕೆ ರೂಢಿ ಆಗ್ಬಿಡ್ತವೆ. ತಾಯಿ ಹಾಲು ಕುಡಿದು ನೆಕ್ಸ್ಟ್ ರಾಗಿ ಹುಲ್ಲು ತಿನ್ನಕ್ಕೆ ರೂಢಿ ಆಗ್ಬಿಡ್ತವೆ.
ಹೌದು, ಈಗ ಮರಿಗಳೆಲ್ಲ ತಿಂತಾವೆ ಇದೆಯಾ ನೋಡಿ
ಹೌದೌದು ಸರ್. ಈ ಹಳೆ ಶೆಡ್ಗೆ ಮತ್ತೆ ನೀವು ಬರೀ ಈ ಹೊಸಗಣ್ಗೆ ಮಾತ್ರ.
ಸರ್. ಇದು ದನಿನ್ ಸೆಡ್ ಫಸ್ಟು.
ಹಾ.
ದನಿನ್ ಸೆಡ್ನ ಒಂದ್ ಕಡೆ ಭಾಗ ದನ ಮಡಿಕೊಂಡು ಇನ್ನೊಂದ್ ಕಡೆ ಭಾಗ ಮೇಕೆಗೆ.
ಹ್ಮ್
ಅಲ್ಲಿ ಜಾಸ್ತಿ ಆಗಿರೋದ್ರಿಂದ, ಅಲ್ಲಿ ಜಾಗ ಸಾಲದೆ ಇರೋದ್ರಿಂದ ಅಲ್ಲಿ 100, 140, 130 ಅಲ್ಲಿ ಮಡ್ಕೊಂಡು, ಇಲ್ಲ 70 80 ಇಲ್ಲಿ ಮಾಡ್ಕೊಂಡು, ಒಂದ್ 200 ಇದೆ ಎಲ್ಲ.
ಹ್ಮ್ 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 ಹ್ಮ್.
ಒಂದ್ 100 ಅವು, ಒಂದ್ 100 ಇವು.
ಸರ್, ಈ ಯಾರಾದ್ರೂ ರೈತರು ಈ ವಿಡಿಯೋ ನೋಡ್ಕೊಂಡು ಯಾರಾದ್ರೂ ಹೆಣ್ಮೇಕೆ ಬಂದು ಬೇಕು ಅಂತ ಕೇಳಿದ್ರೆ ಕೊಡ್ತೀರಾ ಸರ್?
ಹ್ಮ್ ಹ್ಮ್ ಕೊಡ್ತೀನಿ ಸರ್.
ಹೆಣ್ಮರಿ ಬೇಕಾದ್ರೆ ಕೊಡ್ತೀರಾ?
ಹೆಣ್ಮರಿ ಮಾತ್ರ ಯಾರನ್ನ ಮೇಯ್ಸ್ಕೊಂಡು ನಾವು ತಳಿ ಮಾಡ್ಕೊಂತೀವಿ ಇನ್ನು ಮಾತ್ರ ಕೊಡ್ತೀನಿ ಅಷ್ಟೇ.
Okay sir.
ಹಾ
ಮತ್ತೆ ಸರ್, ಇದಕ್ಕೆ ಬ್ರೀಡಿಂಗ್ಗೆ ಓತಗಳನ್ನ ಹೊರಗಡೆಯಿಂದ ತಗೊಂಡ್ಬರ್ತೀರಾ?
ಹಾ ಒಂದರಿಂದ 2 ಸಾರಿ ನಾನು ಒಂದು ಓತು ಅಂತಂದ್ರೆ ಒಂದ್ ಸರಿಯಿಂದ 2 ಸಾರಿ ಅಷ್ಟೇ ಅವನು ಬ್ರೀಡಿಂಗ್ ಬಿಡೋದು.
ಹಾ ಹಾ. ಹ್ಮ್.
ತಿರ್ಗಾ ಅದನ್ನ ಚೇಂಜ್ ಮಾಡ್ಬಿಡ್ತೀನಿ ಓತನ್ನ.
Okay sir.
ಓತ ಚೇಂಜ್ ಮಾಡಿ
ಅವಾಗೆಲ್ಲ ನೀವು ಓತ ತರ್ಬೇಕಂದ್ರೆ ನಿಮ್ಗೆ ಎಷ್ಟು ಖರ್ಚಾಗುತ್ತೆ?
ಸರ್. ಯಾವ ರೀತಿ ಓತನ್ನ ಸೆಲೆಕ್ಟ್ ಮಾಡ್ತೀವಿ ಅಂದ್ರೆ 15,000ದಿಂದ 20,000ದವರೆಗೂ ಓತನ್ ತರ್ಬೋದು.
ಹ್ಮ್
ಇನ್ನ ಬೇಕು ಅಂತಂದ್ರೆ ಇನ್ನ ಲೆಕ್ಕ ಆಗ್ತದೆ ನೋಡಿ. ಈಗ ಅಲ್ಲಿ ನೋಡಿದ್ರ ನೀವು, ಅದ್ರಲ್ಲಿ ಹುಟ್ಟಿರೋ ಓತ ಇದು, ಓತದ ಮರಿ ಇದು ನೋಡಿ, ಸೇಮ್ ನೋಡಿ.
ಹ್ಮ್. ಓಕೆ. ಚೆನ್ನಾಗಿದೆ ಚೆನ್ನಾಗಿದೆ ಸರ್. ವೈಟ್, ಅದೇ ಅದು ವೈಟ್ ಕಲರ್ ಇದೆ, ಇದು ವೈಟ್ ಕಲರ್ ಚೆನ್ನಾಗಿದೆ ಸರ್.
ನೋಡಿ ಹೇಳಿ ನೋಡಿ, ಇದು ಓತ್ ಮರಿನೇ.
ಹಾಂ.
ಒತ್ತು ಮರಿ ನೋಡು, ಅದು ಒತ್ತು ಮರಿನೇ.
Okay sir.
ಇದರಲ್ಲಿ ಸುಮಾರು ಒಂದು 18ರಿಂದ 20 ಮರಿ ಒತ್ತು ಮರಿ ಸಿಗುತ್ತೆ ಈಗ.
Okay sir.
ಇನ್ನೊಂದು ಸ್ವಲ್ಪ ತಂದು ಹಾಕೊಂಡ್ರು ತಿರ್ಗಾ 50 ಆಗೋತವೆ.
Sir, ನೀವು ಓತ ತರದು ನಾಟಿ ಓತನೇ ತಗೊಬರ್ತೀರಾ?
ಯಾ ನಾಟಿ ನಾಟಿ
ಅಂದ್ರೆ ಸಂತೆಗಳಿಂದ ತಗೊಬರ್ತೀರಾ ಇಲ್ಲ ಯಾರಾದ್ರೂ ಗುರುತು ಪರಿಚಯ ಇರುತ್ತಾ?
ಇಲ್ಲ, ನಾನು ಇಲ್ಲೇ ಯಾವ್ದಾರ ರೈತರುಗಳ ಹತ್ರನೇ ತಗೊಂಡ್ಬಿಡ್ತೀನಿ. ನಾನು ಏನ್ ಸಂತೆಗೆ ಹೋಗೋದು ಅಪರೂಪ, ರೇರು ಅಂತಂದ್ರೆ ನಾನು ಅಮ್ಮಿನಗಡ ಆಗೋದು, ಈ ಕೆರೂರ್ ಆಗ್ಬೋದು, ಇಲ್ಲ ಬಸವನ ಬಾಗೇವಾಡಿ ಕುರಿಗೊಂದಕ್ಕೆ ನನ್ನ ಅಪೇಕ್ಷೆ ಅಲ್ಲಿ ಕಡೆಯಿಂದ.
ಓಕೆ ಸರ್. ಹಾಂ. ಹ್ಮ್ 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 ಇನ್ನು ಓದು ಮರಿಗೆಲ್ಲ ಬ್ರೀಡಿಂಗ್ ಎಲ್ಲ ಇಲ್ಲೇ ಮಾಡ್ಕೋತೀರಾ?
ಓತ ಮೇಕೆ ಮಾತ್ರ ಎಲ್ಲೋ ಅಲ್ಲಿಂದ ನಾನು ತರಲ್ಲ.
ಹ್ಮ್
ನಾನು ಇಲ್ಲೇ ನನ್ನ ನಾಟಿ ಮೇಕೆನೆ ನನ್ನಲ್ಲಿ ಹೆಚ್ಚಿನ ಮಟ್ಟ ಮಾಡ್ಕೊಂಡು ಇದನ್ನೇ ಮೇಂಟೈನ್ ಮಾಡ್ತೀನಿ.
ಹ್ಮ್ Okay sir.
ನೋಡ್ರಿ, ಅದು ಓದ್ತಾರೆ, ಇದು ಓತ್ ಮರಿನೇ.
ಹ್ಮ್ ಚೆನ್ನಾಗಿದೆ ಸರ್.
ಎಲ್ಲ ಓತದ ಮರಿನೇ ನೋಡಿ. ಇದೇ ಹೆಣ್ಣು, ಇದೆಣ್ಣು, ಇದೆಣ್ಣು ನೋಡಿ, ಅದೇ ಹೆಣ್ಣು ನೋಡಿ, ಆ ಕಡೆ ಹೆಣ್ಣು.
ಹ್ಮ್ ಚೆನ್ನಾಗಿದೆ ಸರ್, ಎಲ್ಲ ಒಂದೇ ತರ ಇದಾವೆ.
ಹ್ಞೂ ಸರ್, ಎಲ್ಲ ಮನೆ ಕೊಡ್ತಾವಲ್ವಾ?
ಹಾ ಹಾ
ಹ್ಮ್.
ಸರ್, ನಾನು ನೋಡಿದ್ದೆ ಮನೇಲಿ ಹುಟ್ಟಿದ್ದೆ ಸ್ವಲ್ಪ ಪ್ರಮಾಣದಲ್ಲಿ ಇರ್ತಾ ಇತ್ತು, ಹೆಣ್ಮರಿಗಳೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಇರ್ತಿತ್ತು.
ಹಾ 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 ಹಾ
ಈ ಜಾಸ್ತಿ ಪ್ರಮಾಣ ಇದೇ ಫಸ್ಟ್ನೇ ಬಾರಿಗೆ ನೋಡ್ತಾ ಇರೋದು ಮೇಕೆಗಳು.
ಹೌದಾ ಸರ್?
ಮತ್ತೆ ಮನೇಲಿ ಸಾಕಿರೋದು ಎಲ್ಲ, ಈಗ ಹೊರಗಡೆಯಿಂದ ತಗೊಂಬಂದು ಬ್ರೀಡಿಂಗ್ ಮಾಡೋದು ಬೇರೆ.
ಹೌದು ಸರ್, ನನ್ನ ಮನೆಗೆ ಮನೇಲಿ. ಈಗ ಅವರು ಬ್ರೀಡಿಂಗ್ ಪರ್ಪೋಸ್ ಮಾಡಿದ್ರೆ ಬ್ರೀಡಿಂಗ್ ಪರ್ಪೋಸ್ ಅಲ್ಲಿ ಒಳ್ಳೆ ಲಾಭದಾಯಕ ಇರ್ತದೆ ಅಂತ ಅಂದಾಗ ಅದನ್ನ ದಿನ ಕಾಯ್ಕೊಂಡು ಮೇಂಟೈನ್ ಮಾಡೋರು ಜಾಸ್ತಿ ಕಮ್ಮಿ.
ಹಾ
ಇವಾಗ ಏನ್ ಮಾಡ್ತಾರೆ ಅಂತ ಅಂದ್ರೆ ಬೇಗ ಬಂದು 90 ದಿವ್ಸಕ್ಕೆ ಮಾರೋರು ಇದ್ದಾರೆ, 60 ದಿವ್ಸಕ್ಕೆ ಮಾರೋರು ಇದ್ದಾರೆ. ಈ ರೀತಿ ಇರೋದ್ರಿಂದ ಬ್ರೀಡಿಂಗ್ ಮಾಡೋದ್ರಲ್ಲಿ ಎಲ್ಲಾ ರೈತಾಪಿಗಳು ಕಮ್ಮಿ. ಇದರಲ್ಲಿ ಲಾಭದಾಯಕ ಜಾಸ್ತಿ, ಅದರಲ್ಲಿ ಲಾಭದಾಯಕ ಜಾಸ್ತಿ ಅಂತ ಹೇಳಿ ಅದನ್ನ ಲೈಕ್ ಮಾಡೋಂಥ ಜನ ಜಾಸ್ತಿ ಇದೆ.
ಹ್ಮ್ Okay sir.
ಯಾರು ಬ್ರೀಡಿಂಗ್ ಪರ್ಪೋಸ್ಗೆ ಜಾಸ್ತಿ ಒತ್ತು ಕೊಡಲ್ಲ. ಬ್ರೀಡಿಂಗ್ ಪರ್ಪೋಸ್ ಅಲ್ಲಿ ಮೇಕೆ ಬ್ರೀಡಿಂಗ್ ಪರ್ಪೋಸ್ ಮಾಡಿದಾಗ ಮೇಕೆಯಲ್ಲಿ ಒಳ್ಳೆ ಅನುಕೂಲ ಪಡಿಬೋದು ಅವರು. ಅದರಿಂದ ಯಾರು ಅದನ್ನ ಸ್ಪಂದಿಸಲ್ಲ.
ಓ ಹೌದು ಸರ್,
ಈ ಒಬ್ಬ ರೈತ ಹೇಳ್ತಾರೆ, 50 ಮಾರದ 50 ಮೇಕೆ ಕುರಿನ ಅಂತಂದ್ರೆ ನಾಳೆ ಅವ್ನು 50 ಕುರಿ ತಗೊಂಬಂದ್ ಮಾರ್ಬಿಡೋಣ 30 ದಿವಸಕ್ಕೆ 60 ದಿವಸಕ್ಕೆ ಅಂತ ಮಾಡ್ತಾರೆ.
ಹೌದು, ಯಾರು ಲಾಂಗ್ ಟೈಮ್ಗೆ ಹೋಗಲ್ಲ, ಎಲ್ಲ ಶಾರ್ಟ್ ಟೈಮೇ ನೋಡ್ತಾರೆ.
ಲಾಂಗ್ ಟೈಮ್ ಯಾರು ಎಲ್ಲಾರು ಲೈಕಿಂಗ್ ಕಮ್ಮಿ.
ಹೌದು.
ಹಂಗಾಗಿ ನಮ್ಮ ಮನೆ ರೈತರುಗಳು ನಾವು ಯಾವುದೇ ಒಂದು ಹಸು ಹುಟ್ಟಿದಾಗ, ಹಸುನಾಗೆ ಹೆಣ್ಕರು ಹುಟ್ಟಿದಾಗ ಅದನ್ನ ಕಾಯ್ದಿದ್ದು ಅದನ್ನ ಕರು ಹಾಕ್ಸ್ಕೊಂಡು ಅದನ್ನ ಮಾಡ್ಕೊಂಡಾಗ ನಮಗೆ ಅದರಿಂದ ಒಳ್ಳೆ ಲಾಭದಾಯಕ ಇರುತ್ತೆ.
ಹ್ಮ್ ಹ್ಮ್
ಮಾಡೋರು ಕಮ್ಮಿ ಇದಾಗಿ ಇರೋದ್ರಿಂದ ಏನು ಮಾಡಕ್ ಬರಲ್ಲ.
ಹ್ಮ್ ಸರ್, ಮತ್ತೆ ಇದನ್ನ ಮೇಂಟೈನ್ ಇವಾಗ ಮರಿಗೆ ಹಾಕೋ ಟೈಮಲ್ಲೆಲ್ಲ ಹೇಗೆ ನೋಡ್ಕೋತೀರಾ ಅದನ್ನ?
ಎಲ್ಲ ನಾವು ಗಂಡ ಹೆಂಡ್ತಿನೇ ನಾವು ನೋಡ್ಕೊಂಡು ಎಲ್ಲ ಇಲ್ಲೇನಲ್ವಾ, ಇದೆ ಅಲ್ವಾ?
ಹಾ ಸೊ ನೀವು ಅಲ್ಲಿ ಮನೆಯಿಂದ ಬಂದು ಇಲ್ಲಿ ನೋಡ್ಕೋತೀರಾ ಹೇಗೆ? ಅದು ಮರಿ ಹಾಕೊಳ್ಳುತ್ತೆ ಅಂತ ಅದೇ ಮರಿ ಹಾಕೊಳ್ಳುತ್ತಾ ಇದು ಆ ಟೈಮಲ್ಲಿ ನೀವು ಇರ್ಬೇಕಾ?
ಇಲ್ಲ ಸರ್, ನಾವು ಅದನ್ನ ಅಲ್ಲೇ ಇಟ್ಕೊಂತೀನಿ.
ಹಾ, ಮರಿ ಹಾಕೋ ಟೈಮಲ್ಲಿ ಅಲ್ಲಿ ಇರ್ಕೋತೀರಾ. ಹ್ಮ್
ಹೌದೌದೌದು, ಅದು ಮರಿ ಅದ್ರ ಮೇಲೆ ಮ್ಯಾಟ್ ಇರೋದ್ರಿಂದ ಮರಿ ಹಾಕಿದ್ರು ಕೆಳಗಡೆ ಬೀಳೋ ಅಂತ ಒಂದು ಚಾನ್ಸಸ್ ಏನು ಇಲ್ಲ, ಕಾಲ್ ತಗ್ಲಾಕಂತದ ಅನ್ನೋ ಚಾನ್ಸಸ್ ಇಲ್ಲ.
ಹೌದೌದು. ಹಾ ಹಾ ಹಾ
ನಾವು ಒಂದ್ 2ರಿಂದ 3 ದಿವಸ ಮಾತ್ರ ನೆಲದಾಗ ಬಿಟ್ಟಿರ್ತೀವಿ. ಆಮೇಲೆ ನಾವು ಒಂದ್ ಎರಡೋ ಒಂದು ಮೇಕೆನ ಒಂದು ಬಿಟ್ಟು ಎರಡೋ ಮೂರೋ ಗೋಣಿ ಚೀಲ ಹಾಕಿದ್ರೆ ಅದ್ರ ಮೇಲೆ ಹೋಗಿ ಮರಿ ಮಲಗೋದು ರೂಢಿ ಆಗುತ್ತೆ. ಕಾಲ್ ತಗಲಾಕೋಣ ಚಾನ್ಸಸ್ ಇಲ್ಲ.
ಸರಿ ಸರಿ ಸರ್. ಓಕೆ.
ಅದೇ ದೆಬ್ಬೆ ಒಳಗಾಗ್ಬೋದು, ಇನ್ನೊಂದ್ರಾಗ್ಬೋದು, ಹೆಣ್ಮೇಕೆಗಳು ಮರಿ ಹಾಕಿದಾಗ ಪ್ರಾಬ್ಲಮ್ ಆಗುತ್ತೆ, ಕಾಲ್ ತಗಲಾಕಂತದೆ, ಮರಿ ಕಾಲ್ ಮುರಿದೋಗುತ್ತೆ ಅಂತ ಒಂದು ತೊಂದರೆಗಳಾಗ್ತವೆ.
ಹ್ಮ್
ಮ್ಯಾಟಲ್ಲಿ ಅಂತ ಒಂದು ಯಾವುದೇ ಒಂದು ವಿಧವಾದ್ದು ಕಾಣ್ತಾ ಇಲ್ಲ.
Okay sir. Sir, ಮತ್ತೆ ನೀವು ಸ್ಟಾರ್ಟಿಂಗ್ ಅಲ್ಲಿ 10 ಮೇಕೆ ತಗೊಂಬಂದ್ರಲ್ಲ, ಅವಾಗೂ ಮೇಲ್ಗಡೆನೆ ಸಾಕಿದ್ರ, ಹೊರಗಡೆ ಬಿಡ್ತಾ ಇದ್ರ ಏನು?
ಹೌದು ಸರ್. ಇಲ್ಲ ಸರ್, ನಾನು ಅವಾಗ ಎಲ್ಲ ಹೊರಗಡೆ ಇದ್ವಲ್ಲ, ಹಸುಗಳು ಇರೋದ್ರಿಂದ ಹೊರಗಡೆ ಇರೋವು ಆರಾಮಾಗಿ ಅಲ್ಲೊಂದು ಸೆಟ್ ಮಾಡಿದೆ, ಆರಾಮಾಗಿ ಆಚೆ ಕಡೆ ಇಲ್ಲೆಲ್ಲ ತಿನ್ನೋ ಉಣ್ಣವು ಅಲ್ಲಿ ಮಲ್ಕೊಂಡು ನಾವೇನು ಮೇಯ್ಸಕ್ಕಂತೂ ಹೋಗ್ತಿರ್ಲಿಲ್ಲ.
ಹಾ ಹ್ಮ್. Okay okay.
ಇಲ್ಲೇ ನಮ್ಮ ಸೆಡ್ ಹತ್ರ.
ಅವಾಗ್ಲೂ ಕುಡು ಪದ್ಧತಿನೇ, ಹೊರಗಡೆ ಬಿಟ್ಟು ಮೇಯಿಸುವಂತದ್ದೇನಿಲ್ಲ.
ಅವಾಗೂನು ಇಲ್ಲ ಇಲ್ಲ ಸರ್, ಇಲ್ಲ. ಇವಾಗೂ ನಾವು ಎಲ್ಲಾ ಮೇಕೆ ಇಳಿಸ್ಬಿಟ್ರೆ ಎಲ್ಲೂ ಮೇಯಕ್ ಹೋಗಲ್ಲ, ಎಲ್ಲ ಇಲ್ಲಿ ಮಲಗ್ತವೆ, ಎಲ್ಲೇ ಇರ್ತವೆ.
ಹಾ ಹಾ, ಒಂದೇ ಕಡೆ ಇರ್ತವೆ. ಅಂದ್ರೆ ಅವಕ್ಕೆ ಎಲ್ಲವೂ ಪ್ರತಿಯೊಂದು ಮನೇಲೇ ಸಾಕಿ ಬೆಳೆದಿರೋದ್ರಿಂದ.
ಅಲ್ಲಿ ಹೋಗ್ತವೆ, ಅಲ್ಲಿಂದ ಇಲ್ಲಿಗೆ ಬರ್ತವೆ ಅಷ್ಟೇ. ಇವಾಗ ನಾನೊಂದು ಮೇಕೆ ಬಿಟ್ಬಿಟ್ಟು ಈಗೆಲ್ಲ ಕೆಳಗೆ ಬಿಟ್ಬಿಟ್ಟು ಡೋರ್ ತೆಗೆದ್ಬಿಟ್ಟು ಅಲ್ಲೊಂದು ಸೀಟಿ ಹೊಡಿತೀನಿ, ಎಲ್ಲ ಬಂದ್ಬಿಡ್ತೇವೆ ಇಳಿದಲ್ಲಿ.
ಹ್ಮ್. ಹಾ, ಹೌದಾ ಸರ್? Okay sir.
ನಾವು ಏನ್ doddaballapura ಹೋಗುತ್ತೇನೆ, ಇಲ್ಲ ದೊಡ್ಡ ಬೆಳವಂಗಲ, ನಮ್ಮ ಈ ತೋಟದಿಂದ ಬೆಳವಂಗಲ ಹೋಗ್ತೀನಿ ಅಂದಾಗ 1 kg 2 kg 3 kg biscuit ಗಿಸ್ಕೆಟ್ ತಗೊಂಬರೋದು, ಅವಕ್ಕೆಲ್ಲ ರೂಢಿ ಮಾಡಿ ಕೊಡೋದು, ಅವನ್ನೆಲ್ಲ ರೂಢಿ ಮಾಡ್ಕೊಂಡ್ಬಿಟ್ಟಿದೀವಿ.
ಹಾ. ಹ್ಮ್ ಹ್ಮ್ ಹ್ಮ್. ರೂಢಿ ಆಗ್ಬಿಟ್ಟಿದ್ದಾವೆ.
ಅವಿಂದ ಎತ್ತು ಹೋಗಲ್ಲ, ಅವೆಲ್ಲೂ ಹೋಗಲ್ಲ.
ಸರಿ ಸರಿ
ನಾವು ಕೂಗಿದ್ರೆ ಒಂದೇ ಸರಿ ಎಲ್ಲಿರ್ತಾವ ಓಡ್ ಬಂದ್ಬಿಡ್ತವೆ.
ಸರಿ.
ನಾವೆಲ್ಲ ಇಷ್ಟು 80 80ರಲ್ಲಿ ನಾವ್ ಯಾವ ಮೇಯ್ಸಕ್ ಹೋಗಲ್ಲ.
ಹ್ಮ್ ಹ್ಮ್.
ನಮ್ ನಾಯಿಗಳು ಹೋಗ್ಬೋದು ಅದ್ರಿಂದ, ನಮ್ ನಾಯಿಗಳು ಹೋಗ್ತವೆ ಅದ್ರಿಂದ.
ಹೌದೌದು. ಹಾ
ಕರೇಣ ಏ ಕ್ರಿಯಾ
ಸರ್, ಮತ್ತೆ ನೀವು ಇಲ್ದೇ ಇರೋ ಟೈಮಲ್ಲಿ ಎಲ್ಲ ಹೇಗೆ ನೋಡ್ಕೋತಾರೆ ಮನೆಯವರೆಲ್ಲ ನೋಡ್ಕೋತಾರೆ?
ಇಲ್ಲ, ಮಗ ಇದ್ದಾನೆ, ಮಗನೂ ನೋಡ್ಕೊಂತಾನೆ.
ಹಾ. ಹ್ಮ್
ನಾವು ಜಾಸ್ತಿ ಹೆಚ್ಚಿನ ಮಟ್ಟದಾಗ ಎಲ್ಲೂ ಹೋಗಲ್ಲ.
ಹ್ಮ್
ಅಕಸ್ಮಾತ್ ಎಲ್ಲ ನಾವು ಹೋಗ್ ಬಂದಾಗ ಹೋಗ್ತೀವಿ ಅಂದಾಗ ನನ್ನ ಮಗ ಇರ್ತಾನೆ, ನಮ್ಮ ಹೆಂಡತಿ ಇರ್ತಾರೆ, ಇಷ್ಟೇ.
ಹ್ಮ್
ನಾವು ಯಾರು ಆಳುಗಳು ಇಟ್ಕೊಳಲ್ಲ. ಎಲ್ಲ ಇರೋದ್ರಿಂದ ಯಾವ್ದು ಹಸಿ ಮೇವು ಹಾಕಲ್ಲವಲ್ಲ.
ಹ್ಮ್
ಹಂಗಾಗಿ ಎಲ್ಲನೂ ನಾವು ಎಲ್ಲನೂ ಹೋಗ್ಬೇಕು ಅಂದ್ರೆ ಸಂಜೆ ಟೈಮಾಗೆ ನಾವೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದ್ರೂ ನೋಡ್ಕೊಂತಾರೆ.
ಹ್ಮ್
ನಾವು ಬೆಳಿಗ್ಗೆ ಎದ್ದು ಒಂದು 6 ಗಂಟೆ 7 ಗಂಟೆ ಹೋಗ್ತೀವಿ ಅಂದ್ರೆ ಸ್ವಲ್ಪ ಒಂದು 5, 5:30 ಎದ್ದು ಅವಕ್ಕೆ ಏನ್ ಬೇಕೋ ಮಾಡ್ಬಿಟ್ಟು ನೀಟಾಗಿ ಬಿಟ್ಟು ಹೋದ್ರೆ ಇನ್ 2 ಗಂಟೆ ತನಕ ಏನು ತೊಂದರೆ ಇರಲ್ವಲ್ಲ.
ಹ್ಮ್
ಆ ಒಂದು ಅನುಕೂಲತೆನೂ ಇಲ್ಲಿದೆ.
ಹ್ಮ್.
ಯಾರು ಮನೆ ತಾವು ಇರ್ಲೇಬೇಕಲ್ಲ ಸ್ವಾಮಿ, ಹಂಗಾಗಿ ಯಾರು ಇದ್ದೇ ಇರ್ತೀವಿ.
ಹೌದು, ಇರಬೇಕು ಸರ್. ಸರಿ ಸರ್. ಮತ್ತೆ ನಿಮಗೆ ಈ ಕುರಿ ಸಾಕಾಣಿಕೆನೂ ಮಾಡ್ತಾ ಇದ್ದೀರಾ, ಇವು ಟಗರುಗಳನ್ನ ತಗೊಂಬಂದು ಫ್ಯಾಟ್ನಿಂಗ್ ಮಾಡಿ ಮಾರ್ತಾ ಇದ್ದೀರಾ, ಮತ್ತೆ ಈ ಮೇಕೆಗಳನ್ನ ಬ್ರೀಡಿಂಗ್ ಮಾಡ್ತಿದ್ದೀರಾ.
ಹಾ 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 ಹಾ.
ನಿಮ್ಗೆ ಎರಡರಲ್ಲಿ ಯಾವ್ದು ಅತಿ ಉತ್ತಮ ಆದಾಯ ತಂದ್ಕೊಡ್ತಾ ಇದೆ?
ಈಗ ಮನೆಗೆ ಹುಟ್ಟಿರೋದ್ರಿಂದ ಬಂಡವಾಳ ಆಗ್ತಾ ಇಲ್ಲ.
ಹ್ಮ್
ಇದರಲ್ಲಿ ಲಾಭದಾಯಕ ಇದರಲ್ಲೂ ಇದೆ, ಅದರಲ್ಲಿ ಲಾಭದಾಯಕ ಅದರಲ್ಲೂ ಇರುತ್ತೆ.
ಹ್ಮ್.
ಎರಡು ಮಿಕ್ಸಿಂಗ್ ಆಗಿರೋದ್ರಿಂದ ಅನುಕೂಲತೆ ಕಾಣಿಸ್ತದೆ ಅನ್ನೋ ಉದ್ದೇಶ ಇದೆ.
Okay sir.
ಅದಕ್ಕೆ ಒಟ್ಟು ಫುಲ್ ಬಂಡವಾಳ ಹಾಕಿ ತಿಂಡಿಗೂ ಬಂಡವಾಳ ಹಾಕಿ ಮೇಯಿಸ್ಬೇಕು. ಈ ಒಂದ್ಸರಿ ಇಲ್ಲಿ ಮನೆಗೆ ಹುಟ್ಟಿರೋದ್ರಿಂದ ಇದ್ರಾಗ ಏನು ಹುಡ್ತವೆ, ಇದಕ್ಕೆ ತಿಂಡಿ ಒಂದೇ ಖರ್ಚು ಬರ್ತದೆ. ಆದ್ರಿಂದ ಇದರಲ್ಲಿ ಮೇಕೆ, ಸ್ವಂತ ಮೇಕೆ ಇರೋದ್ರಿಂದ ನಮಗೆ ಲಾಭದಾಯಕ ಕಾಣಿಸ್ತದೆ.
ಹ್ಮ್.
ಅಲ್ಲಿ ಮರಿ ಪರ್ಪೋಸಿಂಗು ಮಾಡಬೇಕು, ಅದಕ್ಕೆ ತಿಂಡಿನೂ ಹಾಕ್ಬೇಕು, ಮೆಡಿಸಿನ್ ಮಾಡಬೇಕು. ಅವೇರುಪೇರುಗಳಾದ ಸತ್ತೋದ್ರೆ ಅವಕ್ಕೆ ಬಂಡವಾಳ ಲಾಸ್ ಆಗ್ತದೆ. ಇದ್ರಾಗ ಹುಟ್ಟಿರೋದ್ರಾಗ ಒಂದು ಹೆಚ್ಚು ಕಮ್ಮಿ ಆದ ಸತ್ತೋದ್ರೂ ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ಇನ್ನೊಂದ್ಸರಿ ಅದು ಪ್ರಿಪೇರ್ಮೆಂಟ್ ಕೊಡ್ತದೆ.
Okay sir. Sir, ಮತ್ತೆ ಈ ಮರಿಗಳು ಮನೇಲೇ ಹುಟ್ಟಿರೋದ್ರಿಂದ ಅದಕ್ಕೆ ವ್ಯಾಕ್ಸಿನೇಷನ್ಸ್ ಮಾಡಿಸ್ತೀರಾ?
ವ್ಯಾಕ್ಸಿನೇಷನ್ ಮಾಡಲೇಬೇಕು.
ಮಾಡೇ ಮಾಡಿಸ್ತೀರಾ?
ಹೌದು ಹೌದು ಹೌದು. ಅದರಲ್ಲಿ ಯಾವುದೇ ವಿಧವಾದ್ದು ಚೇಂಜಸ್ ಇಲ್ಲ.
ಹಾ.
ಏನ್ ಮಾಡ್ಬೇಕು ವ್ಯಾಕ್ಸಿನೇಷನ್
ಈ ಮಾಮೂಲಿ ಕುರಿಗೆ ಮೇಕೆಗೆ HS PPR ಎಲ್ಲ ಮಾಡಿಸ್ತೀರಾ?
ವರ್ಷಕ್ಕೊಂದು ಸಾರಿ ಮೇಕೆಗಳು ಸ್ವಂತ ಮೇಕೆಗಳು ಇರೋದ್ರಿಂದ ಏನ್ ಡಿವಾರ್ಮಿಂಗ್ ಮಾಡ್ಬೇಕು, ಏನ್ HS ಹಾಕ್ಬೇಕು, ಏನ್ PPR ಹಾಕ್ಬೇಕು, ಏನ್ ET ಹಾಕ್ಬೇಕು, ಇಂಥವು ಯಾವನ ಇರೋವಾಗ ಮನೆ ಒಂದು ಸ್ವಂತ ಮರಿಗಳಿಗೆ ಒಂದು ವರ್ಷಕ್ಕೊಂದು ಸಾರಿ ಹಾಕಿದ್ರೆ ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್. Okay sir.
ಅವು ಬ್ಯಾಚ್ ಲೈನ್ ಬ್ಯಾಚ್ಗೆ ಏನ್ ತತ್ತೀವಿ ಅವಕ್ಕೆಲ್ಲ ಪ್ರತಿಯೊಂದು ಮೆಡಿಸಿನ್ ಹಾಕೇ ಮೇಂಟೈನ್ ಮಾಡ್ಬೇಕು.
ಮತ್ತೆ ಹುಟ್ಟಿದ ಮರಿಗಳಿಗೂ ನೀವೇ ಮಾಡ್ಕೋತೀರಾ?
ಹೌದು ಸರ್, ಹೌದು ಸರ್.
ಹ್ಮ್.
ಅವೆಲ್ಲ ನಾವೇನು ಇರೋದ್ರಿಂದ ನಾವೇನು ತೊಂದರೆ ಇಲ್ಲ.
ಓಕೆ ಸರ್.
ನಾವು ಹಸುಗಳಿಂದ ಒಂದು 30 ವರ್ಷದಿಂದ 35 ವರ್ಷದಿಂದ ಹಸುಗಳು ಇರೋದ್ರಿಂದ ನಾವು ಅದರಲ್ಲಿ ಕಂಟಿನ್ಯೂಸ್ ಆಗಿರೋ.
ಹ್ಮ್. ನಿಮ್ಗೆಲ್ಲ ಅದರಲ್ಲಿ ಚೆನ್ನಾಗಿ ಅನುಭವ ಹಸುವಿಂದ ಚೆನ್ನಾಗಿ ಅನುಭವ ಆಗ್ಬಿಟ್ಟಿದೆ.
ಹೌದು ಸರ್, ಹೌದು ಸರ್, ಹೌದು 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 ಹೌದು
ಓಕೆ ಸರ್. ಸರ್, ಮತ್ತೆ ಹಾಗಾದ್ರೆ ನೀವು ಈ 200 ಮೇಕೆ ಒಂದು 100, ಕುರಿ ಒಂದು 100 ಅಂತ ಅನ್ಕೊಂಡ್ರು ವಾರ್ಷಿಕವಾಗಿ ನೀವು ಎಷ್ಟು ಆದಾಯ ಪಡಿತಾ ಇದ್ದೀರಾ?
ಹೌದು ಸರ್. ಒಂದು ಇವಾಗ ಮನೆಗುಟ್ಟಿರೋದ್ರಿಂದ ಮೇಕೆ ಪರ್ಪೋಸ್ ಇಂದ ಮೇಕೆ ಮನೆಗುಟ್ಟವು ಎಷ್ಟು ಮಾರಿದ್ರು ಲಾಭದಾಯಕನೇ.
ಹಾ.
5 ಲಕ್ಷನೂ ಆಗ್ಬೋದು, 6 ಲಕ್ಷನೂ ಆಗ್ಬೋದು ಈ ವಾತುಗಳು ಇರೋದ್ರಿಂದ.
ಹಾ. ಹ್ಮ್.
ಇವರಲ್ಲಿ ಫುಲ್ಲು ಹುಟ್ಟಿದ್ದೆಲ್ಲ ತಿಂಡಿದೊಂದು ಲೆಸ್ ಮಾಡಿದ್ರೆ 4-5 ಲಕ್ಷ ರೂಪಾಯಿ ಕಾಸು ಇದ್ರಾಗ ಸ್ವಂತ ಒಂದು ಎಕರೆ ಅಡಿಕೆ ತೋಟದಲ್ಲಿ ಬರೋಷ್ಟು ಲಾಭದಾಯಕವಾಗಿ ಸ್ವಂತ ಮೇಕೆ ಇರೋದ್ರಿಂದ ಬರ್ತಾ ಇದೆ.
ಹ್ಮ್. ಹ್ಮ್ ಹ್ಮ್. Okay sir.
ಕುರಿಯಲ್ಲಿ ಏನು ಓಡ್ತದೆ ಅದ್ರ ಮೇಲೆ ಡಿಪೆಂಡ್ ಹಾಕಿ ಲಾಭದಾಯಕ ಏನು ಖರ್ಚೇನು ಅಂತ ತೆಗೆದಾಕಿ ಅದರಲ್ಲಿ ನೋಡ್ಬೇಕು ಲಾಭ.
ಅಂದ್ರೆ ಕುರಿ ಒಂದೊಂದು ವರ್ಷ ಒಂದೊಂದ್ ಥರ ರೇಟ್ ಇರುತ್ತೆ.
ಹೌದು ಹೌದು, ಅದರಲ್ಲಿ ಏರು ವೇರಿಯೇಷನ್ ಇದ್ದೇ ಇರುತ್ತೆ.
ಹಾ. ಹ್ಮ್ ಹ್ಮ್.
ಇದರಲ್ಲಿ ಸ್ವಂತ ಹುಟ್ಟಿರೋದ್ರಿಂದ ಬಿಡು, ಇನ್ನೂ ಒಂದು 2 ತಿಂಗಳು ಹೋಗ್ಲಿ, ದೊಡ್ಡದಾಗ್ಲಿ ಬಿಡು, ಏನ್ ತೊಂದರೆ ಆಗಲ್ವಲ್ಲ ಅನ್ನೋದು ನೋಡ್ಕೊಬೋದು. ಅದಕ್ಕೆ ಬಂಡವಾಳ ಹಾಕಿರ್ತೀವಿ, ಅದರಲ್ಲಿ ಲಾಭದಾಯಕ ನೋಡ್ಕೊಂಡೆ ಬೇಗ ಅದನ್ನ ಸೇಲ್ಸ್ ಮಾಡುವಂತ ಒಂದು ಪರ್ಪೋಸ್ ಮಾಡ್ಬೇಕು.
ಮತ್ತೆ ಹ್ಮ್.
ಇದರಲ್ಲಿ ಆ ರೀತಿ ಇರಲ್ವಲ್ಲ ಸರ್.
ಹೌದು ಸರ್. ಮತ್ತೆ ನಾಟಿ ಮೇಕೆಗಳಿಗೆ ಇಲ್ಲಿ ಈ ಸರೌಂಡಿಂಗಲ್ಲೆಲ್ಲ ಬೇಡಿಕೆ ಜಾಸ್ತಿ ಇದೆಯಾ ಸರ್ ಈಗ?
ಇದೆ ಇದೆ ಇದೆ.
ಹಾ.
ಈಗ ಏನು ಊರ ಹಬ್ಬಗಳು, ಫಂಕ್ಷನ್ಗಳು ಇಂಥವು ಏನನ್ನ ಮಾಡೋರು ಎಲ್ಲಾರು ಇರೋ ಸಿಗೋದ್ರಿಂದ ಇಲ್ಲಿ ಬರ್ತಾರೆ, ನನ್ನ ಹತ್ರ ಕೇಳ್ತಾರೆ, ತಗೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬೆಂಗಳೂರಿಂದನೂ ಬಂದು ತಗೊಂಡೋಗಿರೋರು ಅಂತ ಅವರ ಫ್ರೆಂಡ್ ಸರ್ಕಲ್.
ಹ್ಮ್.
ಈಗ ಇದೆಲ್ಲ ಇದೆ ಸರ್.
Okay okay sir.
ಈಗ ನಿಮ್ ಮುಂದೆ ನೋಡಿದ್ರಲ್ಲ, ಎಲ್ಲ ರಾಗಿ ಹುಲ್ಲೆ ತಾನೆ, ಎಲ್ಲ ಚೆನ್ನಾಗಿ ತಿಂತಾವ್ ತಾನೆ, ಏನ್ ತೊಂದ್ರೆ ಇಲ್ವಲ್ಲ?
ಹೌದೌದು ಸರ್, ಎಲ್ಲ ಚೆನ್ನಾಗಿ ತಿಂತಿದೆ ಸರ್. ಇಲ್ಲ ಇಲ್ಲ ಸರ್.
ಮತ್ತೆ ಏಯ್ ಅಂಜೋ, ಕರಿಯ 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 ಕರಿಯ, ಊಟ ಟೈಮ್ ಆಗೋಯ್ತು, ಕರಿಯಣ್ಣ.
ಸರ್, ಇವತ್ತಿನ ದಿನಗಳಲ್ಲಿ ನವ ಯುವಕರು ತುಂಬಾ ಬಂಡವಾಳ ಹಾಕಿ ಅಲ್ಲಿ ಇಲ್ಲಿ ವಿಡಿಯೋಗಳನ್ನ ನೋಡಿ ಮತ್ತೆ ಆಸೆ ಪಟ್ಟು ಮಾಡ್ಬೇಕು ಅಂತ ಬರ್ತಾರೆ.
ಹ್ಮ್ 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 ಹ್ಮ್
ಈ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆಯಲ್ಲಿ ಅಷ್ಟು ಲಾಭ ಇದೆ, ಇಷ್ಟು ಲಾಭ ಇದೆ ಅಂತ ಮಾಡಕ್ಕೆ ಬರ್ತಾರೆ.
ಹೌದು ಸರ್. ಹಾ ಹಾ,
ಅವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ಹೇಳ್ತೀನಿ, ಅವ್ರ ಶ್ರಮದಲ್ಲೇ ಅದು ಒಳ್ಳೇದಾಗುತ್ತೆ. ಹೈಟೆಕ್ ಸೆಡ್ ಮಾಡೋದಾಗ್ಲಿ, ಶೆಡ್ಡಿಗೆ ಓವರ್ ಬಂಡವಾಳ ಹಾಕೋದಾಗ್ಲಿ, ಇಂಥವು ಯಾವುದೇ ಮಾಡಕ್ ಹೋದ್ರೆ ಅವ್ರಿಗೆ ತೊಂದರೆ ಸಿಕ್ಕಾಕಂತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಅವ್ರು ಮಾಡೋದ್ರಲ್ಲಿ ನಿಲ್ಲಿಸಿ, ನೀವೇನು ಬಂಡವಾಳ ಹಾಕ್ಬೇಕಾದ್ರೆ ಮರಿಗೆ ಬಂಡವಾಳ ಹಾಕಿ ಸಿಂಪಲ್ ಆಗಿರೋ ಅಂತ ನಮ್ಮಲ್ಲಿ ಸಿಗುವಂತ ಶೆಡ್ಗಳಲ್ಲಿ ಮಾಡಿ, ಶೆಡ್ ಓವರ್ ಶೆಡ್ ಮಾಡಿ ಅದರಲ್ಲಿ ಮನೆ ಅಲ್ಲ ಅದು, ಕಸ್ಟಮರ್ಗಳು ಬಂದು ಕೂತ್ಕೊಳ್ಳುವಂಥದ್ದಾಗ್ಲಿ ನೆಂಟ್ರಿಸ್ಟ್ ನೋಡೋದು ಏನಲ್ಲ, ಅದು ಮನೆ ಅಲ್ಲ, ಓವರ್ ಆಗಿ ಕಟ್ಟುವಂಥದ್ದಲ್ಲ. ಇವು ಪ್ರಾಣಿಗಳನ್ನ ಸಾಕೋದು. ಅದ್ರಲ್ಲಿ ಏನ್ ಬೇಕು ಅಂದ್ರೆ ಶ್ರದ್ಧೆಯಿಂದ ಮರಿಗಳನ್ನ ಮೇಯಿಸುವಂತ ರೀತಿ ನೀತಿ ಬೇಕೇ ಹೊರತು ಶೆಡ್ ಏನ್ ಕೇಳಲ್ಲ. ನೆನಿದಂಗೆ ಮೇಲ್ಗಡೆ ನೆನಿದಂಗಿರೋಂಥ ಶೆಡ್ ಮಾಡಿದ್ರು ಅನುಕೂಲತೆ ಇರ್ತದೆ. ಕಳ್ಳರು ಕಾಕುಗಳು ಅಂತವ್ ಇಂಥವು ಅಂತ ಹೇಳೋಂಥ ರೈತರುಗಳವ್ರೆ. ಏನು ನೀವು ಹೆಂಚಿನ ಸೆಡ್ ಮಾಡಿದ್ರಾಗ ಇನ್ನೂ ಅನುಕೂಲತೆ ಜಾಸ್ತಿ ಕಾಣಿಸ್ತದೆ. ಅದರಲ್ಲಿ ಇಳಿದು ಬಿಡ್ತಾರೆ, ಮರಿ ಎತ್ಕೊಂಡು ಹೋಗ್ಬಿಡ್ತಾರೆ, ಹಂಗ್ ಮಾಡ್ಬಿಡ್ತಾರೆ, ಹಿಂಗ್ ಮಾಡ್ಬಿಡ್ತಾರೆ ಅಂತ. ನಿಮ್ಮ ಅಕ್ಕಪಕ್ಕ ಮನೆ ಪಕ್ಕದಲ್ಲಿ ಮಾಡಿದ್ರಾಗ ನೀವು ಹೆಂಚಿನ ಸೆಡ್ಡೆ ಮಾಡಿ, ನಿಮ್ಗೆ ಲಾಭದಾಯಕ ಇದು ರೈಟ್ ಕಮ್ಮಿ ಆಗುತ್ತೆ, ಏನು ಸೆಟ್ ಮಾಡೋದ್ರಲ್ಲಿ ಕಮ್ಮಿ ರೀತಿ ಆಗುತ್ತೆ. ಇಲ್ಲ ಅಂತ ಅಂದ್ರೆ ಸೆಕೆಂಡ್ಸ್ ಐಟಮ್ ಸಿಕ್ಕಿದಾಗ ಮಾಡಿದ್ರು ನಿಮ್ಗೆ ಅನುಕೂಲತೆ ಇರುತ್ತೆ. ಓವರ್ ಆಗಿ ಅದನ್ನ ಮಾಡ್ತೀವಿ ಹೇಳ್ತಾವ್ರೆ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅನ್ನೋದ್ರಲ್ಲಿ ಆಸಕ್ತಿ ಬಿಡಿ.
Okay sir.
ನೀವು ಬಂಡವಾಳನ ಮರಿಗಳಿಗೆ ಹಾಕಿ, ಅದರಿಂದ ನೀವು ಅನುಕೂಲ ಪಡ್ದಂಗೆಲ್ಲ ಒಳ್ಳೆ ಸೆಟ್ ಮಾಡ್ಕೊಳ್ಳಿ. ಬೇಕಾದ್ರೆ ಫಸ್ಟ್ ನೀವು ಏನೇ ಪ್ರಿಫರೆನ್ಸ್ ಕೊಡ್ಬೇಕಾದ್ರೂ ಮರಿಗಳಿಗೆ ಒಳ್ಳೆ ತಿಂಡಿ, ಒಳ್ಳೆ ಮರಿಗಳನ್ನ ಸೆಲೆಕ್ಟ್ ಮಾಡಿ ಮರಿಗಳನ್ನ ತಗೊಂಬಂದು ಮೇಯಿಸೋದ್ರಿಂದ ನಿಮ್ಗೆ ಲಾಭದಾಯಕ, ಯುವಕರಿಗೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಮನೋಭಾವ.
ಓಕೆ ಸರ್, ಇಷ್ಟೆಲ್ಲ ಒಳ್ಳೆ ಮಾಹಿತಿಗಳನ್ನ ಕೊಟ್ಟಿದ್ದಕ್ಕೆ ಕೃಷಿ ಧರ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬಾ ತುಂಬಾ ಧನ್ಯವಾದಗಳು sir.
Thank you Swami, thank you, thank you.
Thank you, thank you so much sir.
Okay.
ಇದೇ ರೀತಿ ಹೆಚ್ಚಿನ ಅನುಭವವುಳ್ಳ ರೈತರ ಸಲಹೆಗಳಿಗಾಗಿ ಕೃಷಿ ಧರ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ.